ಫ್ಲವರ್ ಬಿಡಿಸಿಟ್ಟಿದ್ದಲ್ವಾ, ಅದನ್ನ ಇವರೇನೆ ನಮ್ಮನೆಯವರ ಫ್ರೆಂಡು ಸಂತೋಷ್.
ಮನೆ ತಗೊಳ್ಳೋದು, ಕಾರ್ ತಗೊಳ್ಳೋದು, ಸೈಟ್ ತಗೊಳ್ಳೋದು.
ಒಳ್ಳೇದಾಗದೇ ಇದ್ರೂ ಬೇಜಾರಿಲ್ಲ, ಕೆಟ್ಟದಾಗಬಾರ್ದು ಅನ್ನೋ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶುಕ್ರವಾರ. ಇವತ್ತು ತಿಂಡಿ ದೋಸೆ. ಒಂದ್ ಕಡೆ ದೋಸೆ ಹಾಕ್ತಾ ಇದ್ದೀನಿ, ಇನ್ನ ಒಂದ್ ಕಡೆ ನಾನು ಪಲ್ಯ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಅವರೆಕಾಳು ಪಲ್ಯ ಮಾಡಿದ್ದೆ ರಾತ್ರಿ ಚಪಾತಿ ಜೊತೆ, ಸ್ವಲ್ಪ ಪಲ್ಯ ಮಿಕ್ಕಿತ್ತು, ಅದ್ರ ಜೊತೆನಲ್ಲೇ ದೋಸೆ ತಿಂದಿದ್ದಾಯ್ತು ಇವತ್ತು.
ಒಂಬತ್ತು ಮುಕ್ಕಾಲು ತಿಂಡಿ ತಿಂದು ಪಾತ್ರೆ ತೊಳೆದು ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಷ್ಟೇ. ಇವತ್ತು ಏನೂ ಕೆಲಸ ಆಗಲಿಲ್ಲ. ಒಂದಿಷ್ಟು ಬಟ್ಟೆಗಳಿದೆ, ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಹೋಗಬೇಕು. ರಾತ್ರಿ ನಿನ್ನೆಲ್ಲ ತಲೆನೋವು ನನಗೆ ಯಾಕೆ ಅಂತ ಗೊತ್ತಿಲ್ಲ. ತಲೆನೋವು ಇದ್ದಿದ್ರಿಂದ ಮತ್ತೆ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ಹಾಗಾಗಿ ಇವಾಗ ಕುತ್ಕೊಂಡು ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯಿತು. ಸ್ವಲ್ಪ ಲೇಟೇ ಆಯಿತು ನನಗೆ. ಇನ್ನು ಕೆಲಸಗಳೆಲ್ಲ ಇದೆ, ಕೆಲಸಗಳನ್ನೆಲ್ಲ ಮಾಡಿಕೊಂಡು ಸಿಗ್ತೀನಿ. ನಮ್ಮನೆಯವರು ಇವತ್ತು ಮದುವೆಗೆ ಹೋಗ್ತಾರೆ, ಅವರ ಫ್ರೆಂಡ್ ಅವ್ರದ್ದು ತಂಗಿ ಮದುವೆನಾ ರೀ.
ಹ್ಮ್.
ಇವತ್ತು ವಟಾಣಿ ಮತ್ತೆ ಹೂಕೋಸ್ ಹಾಕ್ಬಿಟ್ಟು ಸಾರ್ ಮಾಡೋಣ ಅಂತ. ಮೊದ್ಲಿಗೆ ನಾನು ಸಾಮಗ್ರಿ ಎಲ್ಲ ಹುರಿದ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ ಮಸಾಲೆನ. ನಾನಿಲ್ಲಿ ಒಂದು ಬಾಣ್ಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಚಕ್ಕೆ ಪೀಸು, ಸ್ವಲ್ಪ ಚಕ್ರ ಮೊಗ್ಗು, ಹಾಗೇನೆ ಈ ಜಾಯಿ ಪತ್ರೆ, ಇನ್ನ ಲವಂಗದ ಎಲೆ ಹಾಕಿದ್ದೆ. ಒಂದು ಐದರಿಂದ ಆರ್ ಎಸ್ಲಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಇವೆಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗ್ಲೇನೆ ನಾನು ಇದ್ರ ಜೊತೆನಲ್ಲೇ ಸ್ವಲ್ಪ ಮೆಂತೆ ಸೇರ್ಸಿದ್ದೀನಿ. ಸ್ವಲ್ಪ ಒಂದು ನಾಲ್ಕರಿಂದ ಐದ್ ಕಾಳು ಮೆಂತೆ ಸೇರ್ಸಿದ್ರೆ ಸಾಕಾಗ್ತದೆ, ಘಮ ಚೆನ್ನಾಗಿ ಬರ್ತದೆ ಅಷ್ಟೇನೆ. ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿದ್ದೆ, ಹಾಗೇನೆ ಧನಿಯಾ ಬೀಜ ಹಾಕಿದ್ದೆ, ಜೀರಿಗೆ ಕೂಡ ಸೇರ್ಸಿದ್ದೀನಿ. ಸೋಂಪು ಕಾಳು ಆಪ್ಷನಲ್, ಬೇಕಂತಂದ್ರೆ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ. ನಂತರ ನಾನು ಒಂದು ಒಂದ್ ಕಪ್ನಷ್ಟು ತೆಂಗಿನ ತುರಿನ ತುರಿದಿಟ್ಟಿದ್ದೆ, ಅದ್ರ ಜೊತೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರ್ಸಿದ್ದೀನಿ. ಸಾಮಗ್ರಿ ಎಲ್ಲ ಹುರ್ಕೊಂಡಿದ್ದಾಯ್ತು. ಇವಾಗ ನಾನು ರುಬ್ಕೊಂಡ್ ಬರ್ತೀನಿ. ಇಲ್ಲಿ ಕುಕ್ಕರ್ ಅಲ್ಲಿ ನಾನು ಆ ವಟಾಣಿನ ಬೇಯಿಸಿಟ್ಟಿದ್ದೆ. ಬೇಯಿಸಿಟ್ಟಂತಹ ವಟಾಣಿಗೆ ನಾನು ಆ ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ, ಹಾಗೇನೆ ಈ ಹೂಕೋಸು, ಈ ಫ್ಲವರ್ ಬಿಡಿಸಿಟ್ಟಿದ್ದಲ್ವಾ, ಅದನ್ನ ಸೇರಿಸ್ತಾ ಇದ್ದೀನಿ. ಈ ಹೂಕೋಸನ್ನ ಸ್ವಲ್ಪ ಕ್ಲೀನ್ ಮಾಡ್ಬಿಟ್ಟು ಸಾರಿಗೆ ಸೇರಿಸ್ಬೇಕು, ಅಂದ್ರೆ ಹುಳಗಳೆಲ್ಲ ಇರ್ತದೆ ನೋಡ್ಬಿಟ್ಟು. ಇವಾಗ ತುಂಬಾ ಚೆನ್ನಾಗಿ ಬರ್ತದೆ. ನನ್ಗನ್ಸೋ ಪ್ರಕಾರ ಇದು ಚಳಿಗಾಲದಲ್ಲೇ ತುಂಬಾ ಚೆನ್ನಾಗಿ ಸಿಗ್ತದೆ ಅಂತ ಅನ್ಕೊಂಡಿದೀನಿ. ನಾನು ಈ ಹೂಕೋಸನ್ನ ಬಿಡಿಸ್ಬಿಟ್ಟು ಬಿಸಿನೀರಲ್ಲಿ ಉಪ್ಪು ಹಾಕ್ಬಿಟ್ಟು ತುಂಬಾ ಹೊತ್ತು ನೆನೆ ಹಾಕಿದ್ದೆ. ನಂತರ ವಾಶ್ ಮಾಡ್ಬಿಟ್ಟು ಮತ್ತೆ ಹ್ಮ್ ಸೇರ್ಸಿದೀನಿ. ಇವೆಲ್ಲ ತರಕಾರಿ ಬೆಂದಿದ್ ನಂತರ ನಾನು ರುಬ್ಬಿದಂತಹ ಮಸಾಲೆ ಕೂಡ ಸೇರ್ಸಿದೀನಿ. ಎಲ್ಲಾನು ನಾನು ಒಟ್ಟಿಗೆ ಬೇಯಿಸಿಲ್ಲ, ಅಂದ್ರೆ ವಟಾಣಿ ಬೇಯೋದಕ್ಕೆ ಸಮಯ ಬೇಕಾಗ್ತದೆ, ಮಿಕ್ಕಿದ್ದೆಲ್ಲ ತರಕಾರಿ ಬೇಗನೆ ಬೇಯ್ತದಲ್ವಾ, ಹಾಗಾಗಿ ರುಬ್ಬಿದಂತಹ ಮಸಾಲೆ ಹಾಕ್ಬಿಟ್ಟು ಅಂದ್ರೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರ್ಸಿದೀನಿ. ಇವಾಗ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದೀನಿ. ವಟಾಣಿ ಹೂಕೋಸ್ ಸಾರು ಕೂಡ ರೆಡಿ ಆಯ್ತು. ತುಂಬಾ ಚೆನ್ನಾಗ್ ಆಗ್ತದೆ, ಅನ್ನದ ಜೊತೆ, ಈ ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ತಿನ್ಬಹುದು. ಕೊನೆಯಲ್ಲಿ ಒಂದು ಒಗ್ಗರಣೆ ಕೂಡ ಮಾಡ್ಕೊಂಡೆ. ಇವತ್ತು ನಮ್ಮನೆಯವರ ಫ್ರೆಂಡ್ ಅವರ ತಂಗಿ ಮದ್ವೆ ಆಗಿತ್ತು ಹವ್ಯಕ ಸಭಾಭವನದಲ್ಲಿ. ನಮ್ಮನೆಯವರು, ಅವರ ಅಣ್ಣ, ಹಾಗೇನೆ ಸಂತೋಷ, ರಾಘವೇಂದ್ರ ಎಲ್ಲರೂ ಹೋಗಿದ್ರು ಮದ್ವೆಗೆ. ಹುಡ್ಗ ಹುಡ್ಗಿ ಇಬ್ರುನು ಇಂಜಿನಿಯರ್ ಇದ್ದಾರೆ.
ಒಂದು ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಆಡ್ ಮಾಡಿದೀನಿ. ಇವರೇನೆ ನಮ್ಮ ಮನೆಯವರ ಫ್ರೆಂಡು, ಸಂತೋಷಂಗೆ ಅವರು ಕ್ಲಾಸ್ಮೇಟು. ತುಂಬಾ ಅದ್ದೂರಿಯಾಗಿ ಇವತ್ತಿನ ಮದ್ವೆ ಮಾಡಿದ್ದಾರೆ. ನಿಮ್ಗೆ ನೋಡಿದ್ರೇನೆ ಗೊತ್ತಾಗ್ತಾ ಇರಬಹುದು.
ಇನ್ನೊಂದ್ಸರಿ
ವಿಡಿಯೋ ಹಾಕು ಅಂತ ಹೇಳ್ಯಾರ, ಅದಕ್ಕೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ.
ನಂಗೆ ಗಿಫ್ಟು
ಹ್ಞೂ
ನಮ್ಮ ಮದ್ವೆಗೆ ಬರಲೇ ಇಲ್ಲ.
ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ ಅಷ್ಟೇ. ಎಲ್ಲಾರು ಬರ್ತಿದ್ದಲ್ಲ ನೀನು? ಅವ್ರು ಕುಂದಾಪುರ ಹೋದ್ರು.
ಯಾರ್ಯಾರು?
ಸಂತು.
ಹಾಂ ಸರಿ, ಊಟಕ್ಕೆ ಹೋಗುವ.
ಯಾರು?
ನಾನು. ಓ, ನಿಮ್ದು ಊಟ ಆಯ್ತಲ್ಲ, ಸರಿ ಸರಿ, ನಾ ಊಟ ಮಾಡ್ತೇನೆ.
ನಂದು ಊಟ ಆಯ್ತು. ಹ್ಞೂ ಹ್ಞೂ
ನಾನು ಊಟಕ್ ಬಂದೆ. ನಮ್ಮ ಮನೆಯವರು ಮನೆಗ್ ಬಂದ್ ಹೇಳ್ತಾ ಇದ್ರು, ಎಲ್ಲರೂ ಕೇಳ್ತಾ ಇದ್ರು ನೀನ್ ಯಾಕೆ ಮದ್ವೆಗ್ ಬಂದಿಲ್ಲ ಅಂತ, ಎಲ್ ಹೋದ್ರುನು ಕೇಳ್ತಾರೆ ಅಂತ ಹೇಳ್ತಾ ಇದ್ರು. ರೈಸ್ ಜೊತೆ ಇವತ್ತು ವಟಾಣಿ ಮತ್ತೆ ಹೂಕೋಸ್ ಹಾಕ್ಬಿಟ್ಟು ಸಾರ್ ಮಾಡಿದ್ದೆ. ಹಾಗೇನೆ ಉಪ್ಪಿನಕಾಯಿ ಇತ್ತು, ಹಪ್ಪಳ ಇತ್ತು. ನನ್ಗೊಬ್ಳಿಗೆ ಅಂತ ನಾನು ಹಪ್ಪಳ ಸುಡೋದಕ್ ಹೋಗ್ಲಿಲ್ಲ.
ನಾನು
ಬನಿಯನ್ ಮೇಲೆ ಇದ್ರೆ ನಡೀತದೆ.
ನಡೀತದೆ.
ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ನೋಡು, ನೀ ಎಲ್ಲಿ ಕಾಣಿಸ್ತಿದ್ದೆ?
ನೋಡ್ದೆ. ಕಾಣಿಸ್ಬೇಡ ನಿಂಗೆ.
ಹ್ಞೂ
ಹ್ಮ್ ಅದೇನ್ ಚಿಕ್ಕಪ್ಪನ ಹತ್ಕೊಂಡ್ ಬಂದಿ?
ಹ್ಮ್.
ಹ್ಮ್ ಮಗ ಏನೇನ್ ಮಾಡಿ ಬಂದಿ? ತಡಿಯೇ ತ್ರಾಸ್ಕು.
ಚಿಕ್ಕ ಮಗ ಗಂಟ್ಲ ಕಿಚ್ ಕಿಚ್.
ನಂಗೆ ನನ್ನ ಮಗನ ಕಂಡ್ರೆ ಗಂಟ್ಲ ಕಿಚ್ ಕಿಚ್ಚಾಯ್ತು.
ಗಂಟ್ಲು ಕಿಚ್ಕನ್ ಕಿಚನ್ ಕಿಚ್ ಕಿಚ್ ಅಂದ್ರೆ ಬೈಯೋದು.
ಹ್ಮ್ ಗೊತ್ತಾಯ್ತು ನಂಗೆ. ನನ್ ಕೆಲ್ಸದೆ ಈಗ ಮಗ. ನೀ ಅಭ್ಯಾಸ ಮಾಡಿದೇ ಇಲ್ಲ ರೀ, ಮುಖಕ್ಕೆಲ್ಲ ಏನೋ ಬಡ್ಕೊಂಡನೆ ಮಗ.
ಪಿಂಪಲ್.
ಪಿಂಪಲ್ ಎಲ್ಲ ಐತೆ ನಿಂಗೆ ರೀ. ಪೆನ್ನಲ್ಲಿ ಒಂದ್ ಮಾರ್ಕ್ ಮಾಡ್ಕೊಂಡನೆ ಮಗ, ಪಿಂಪಲ್ ಆಯ್ತು ಅಂತ.
ಏ, ನಾ ಬನಿಯನಲ್ಲ ಇದ್ನ.
ಎಲ್ಲ ಹೋಗ್ತೀರಿ ಇವತ್ತು?
You I movie ನೋಡಕ್ ಹೋಗ್ತಾ ಇದ್ದೀನಿ. ಇವತ್ತು ರಿಲೀಸು, ಇವತ್ತೇ ಹೋಗ್ತಾ ಇದ್ದೀನಿ. ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗ್ ಹೋಗೋಕ್ಕಾಗಲಿಲ್ಲ.
ಅದೇನಾ ಅಷ್ಟು ಕ್ರೇಜ್ ಇವತ್ತು?
ಅವ್ರ ಮೂವಿ ಅಂದ್ರೆ ಒಂಥರ ಸೋಷಿಯಲ್ ಮೆಸೇಜ್ ಟೈಪ್ ಇರ್ತದೆ.
ಹ್ಮ್
ಲವ್ ಸ್ಟೋರಿ ಆ ಟೈಪ್ ಎಲ್ಲ ಇರುವುದಿಲ್ಲ. ಸಮಾಜಕ್ಕೆ ಬೇಕಾಗುವಂತಹದ್ದು ಒಂದು ಸೋಷಿಯಲ್ ಮೆಸೇಜ್ ಟೈಪ್ ಇರ್ತದೆ. ಅಂದ್ರೆ ಕೆಲವೊಬ್ಬರಿಗೆ ಅರ್ಥ ಆಗುವ ತರ, ಬುದ್ಧಿ ಬರೋ ತರ ಇರ್ತದೆ.
ಸಂಜೆ ಏಳು ಗಂಟೆ. ನಿಮ್ಮ ಕೆಲವೊಂದು ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕಿತ್ತು, ಹಾಗಾಗಿ ಬಂದು ಕೂತಿದ್ದೀನಿ. ವೀವರ್ಸ್ ಒಬ್ರು ನನ್ಗೆ ಇವತ್ತು ಹೇಳ್ತಾ ಇದ್ರು, ಅಂದ್ರೆ ನಿನ್ನೆ ಅಮ್ಮ ಅಕ್ಕ ಮನೆಗೆ ಹೋದ್ರಲ್ವಾ, ನಿಮ್ಮ ಅಕ್ಕಗಿಂತ ನೀವೇ ರಿಚ್ ಇದ್ದೀರಿ ಅಂತ ಹೇಳ್ತಾ ಇದ್ರು. ನನ್ಗೆ ಈ ಕಾಮೆಂಟ್ ನೋಡಿ ನಗು ಬರ್ತಾ ಇತ್ತು. ನೀವೇನ್ ಕ್ಯಾಮ್ರಾದಲ್ಲಿ ನೋಡ್ತೀರಿ, ಇಷ್ಟೇ ಜೀವನ ಆಗಿರೋದಿಲ್ಲ ಒಂದು. ಇನ್ನ ಒಂದೇನಂತಂದ್ರೆ ಅವ್ರೇನ್ ಅಂದ್ರೆ ಲೆಕ್ಕಾಚಾರ ಹಾಕಿದ್ರೆ ನಮ್ಗೇನೆ ಏನು ಇಲ್ಲ ಅಂದ್ರೆ
ಆ ಲೆಕ್ಕದಲ್ಲಿ ನೋಡೋಕ್ ಹೋದ್ರೆ ನಮ್ಗಿಂತ ರಿಚ್ ಅವರೇ.
ಹಾ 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 ನೀವ್ ಹೇಳ್ತ್ರಿ ಅಲ್ವಾ, ಆ ಲೆಕ್ಕಾಚಾರಕ್ಕೆ ಹೇಳೋದಕ್ಕೋದ್ರೆ ನಮ್ಗಿಂತ ಅವರೇ ರಿಚ್ ಇದ್ದಾರೆ. ಅವರಿಗೆ ಸಾಕಷ್ಟು ಆಸ್ತಿ ಎಲ್ಲ ಇದೆ, ತೋಟ, ಅದರಿಂದ ಆದಾಯ ಕೂಡ ಬರ್ತದೆ, ಸಾಕಷ್ಟೆಲ್ಲ ಜಮೀನೆಲ್ಲ ಇದೆ.
ಹ್ಮ್
ಆ ಈ ತರ ನಮ್ಗೇನ್ ಏನಿಲ್ಲ, ಮನೆ ಮಾತ್ರ. ನಾವು ಕೆಲಸ ಮಾಡಿ ತಿನ್ಬೇಕು. ಈ ತರ ಫ್ಯೂಚರ್ಗೆ ಅಂತ ನಾವು ಇವತ್ತೇನಾದ್ರೂ ಮಾಡಿಟ್ರೆ ಮಾತ್ರ. ಅಕ್ಕಾಗೆಲ್ಲ ಹಾಗಲ್ಲ, ಫ್ಯೂಚರ್ಗೆ ಅಂತ ಅವ್ರು ಏನು ಮಾಡಿಡುವಂತಹ ಅವಶ್ಯಕತೆ ಇಲ್ಲ. ಆದಾಯ ಬರ್ತದೆ, ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಜಾಗ ಕೊಟ್ರು ಕೂಡ ಅಂದ್ರೆ ನಡೀತದೆ. ಈ ತರ ನಮ್ಗೆ ಆ ತರ ಜೀವನ ಅಲ್ಲ. ನೀವೇನ್ ಕ್ಯಾಮ್ರಾ ಮುಂದೆ ನೋಡ್ತೀರಿ ಇಷ್ಟೇ ಜೀವನ ಅಲ್ಲ. ಇನ್ನ ಒಂದ್ ಕಾಮೆಂಟ್ ಇತ್ತು, ನೀವು ಅಮ್ಮ ಮನೆಗೆ ಹೋಗ್ತಾನೆ ಇರ್ತೀರಿ, ಅಮ್ಮನ್ ಯಾಕೆ ಉಳಿಸ್ಕೊಳ್ಳೋದಿಲ್ಲ ಅಂತ. ಅಮ್ಮ ಜಾಸ್ತಿ ದಿನ ಎಲ್ಲೂ ಹೋದ್ರೂ ಇರೋದಿಲ್ಲ. ಇಲ್ಲಿ ಟೂ ಡೇಸ್ ಇದ್ರು, ಅಕ್ಕನ ಮನೆಗೆ ಎರಡ್ ದಿನ ಉಳಿಯೋದಕ್ಕೆ ಹೋಗಿದ್ದಾರೆ ಅಷ್ಟೇನೆ. ನಿನ್ನೆ ಹೋಗಿದ್ದಾರೆ, ಇವತ್ತೊಂದಿನ ಇದ್ಬಿಟ್ಟು ನಾಳೆ ಮನೆಗೆ ಹೋಗ್ತಾರೆ. ನಮ್ಮ ಮನೆಗೂ ಮಂಗಳವಾರ ಬಂದಿದ್ರು, ಬುಧವಾರ ಒಂದಿನ ಇದ್ಬಿಟ್ಟು ಗುರುವಾರ ಹೋಗಿದ್ರು. ರೀಸನ್ ಇಷ್ಟೇನೆ, ಅಲ್ಲಿ ತುಂಬಾ ಕೆಲ್ಸಗಳಿರ್ತದೆ, ತೋಟ ಇದೆ, ಹಾಗೇನೆ ಹಸು ಇರ್ತದೆ, ಮಕ್ಳಿದ್ದಾರೆ, ಅಂದ್ರೆ ಅತ್ತಿಗೆಗೆ ತುಂಬಾ ಹೆವಿ ಕೆಲ್ಸ ಆಗ್ತದೆ, ಅಡಕೆ ಬೀಳ್ತಾ ಇರ್ತದೆ. ಹಾಗಾಗಿ ಅಮ್ಮ ಎಲ್ಲಿ ಹೋದ್ರು ವಾರಗಟ್ಲೆ ಎಲ್ಲ ಉಳಿಯೋದಿಲ್ಲ. ಇದೊಂದು ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕಿತ್ತು. ಅವ್ರು ಉಳಿತೀನಿ ಅಂತಂದ್ರೆ ವಾರ ಏನು, ಎಷ್ಟು ದಿನ ಬೇಕಾದ್ರೂ ಕೂಡ ನಾವ್ ಇರಿಸ್ಕೊಳ್ತೀವಿ, ಅದಕ್ಕೇನು ನಮಗ್ ಪ್ರಾಬ್ಲಮ್ ಇಲ್ಲ.
ನಮ್ಮನೆ ಅಂತಲ್ಲ, ಯಾರ ಮನೆಗೆ ಹೋದ್ರು ವಾರಗಟ್ಟಲೆ ಉಳಿದಿಲ್ಲ, ಒಂದಿನ ಎರಡು ದಿನ ಅಷ್ಟೇ ಉಳಿತು.
ಹಾ ನೀವು ಹೋಗಿ ಉಳ್ಕೊಂಡ್ ಹಾ ನೀವು ಹೋಗಿ ಉಳ್ಕೊಂಡ್ ಬರ್ತೀರಿ ಅಂತ ಹೇಳಿದ್ರು. ನಾವು ಹೋಗೋದೇ ಆರ್ ತಿಂಗಳಿಗೆ ಮೂರ್ ತಿಂಗಳಿಗೆ ಅಮ್ಮನ ಮನೆಗೆ. ಇನ್ನ ಒಂದ್ ಏನಂತಂದ್ರೆ ನಾವು ಹೋದ್ರುನು ಮಧ್ಯದಲ್ಲಿ ಒಂದ್ ದಿನ ಇದ್ರೆ ಹೆಚ್ಚು. ವಿಡಿಯೋಸ್ ಒಂದ್ ಮೂರ್ನಾಲ್ಕು ಶೂಟ್ ಮಾಡೋದ್ರಿಂದ ನಿಮ್ಗೆ ಹದಿನೈದ್ ದಿನ ಇದ್ದಾಗೆಲ್ಲ ಕಾಣಿಸ್ಬಹುದು. ನಾವು ನನ್ನ ಮದ್ವೆ ಆದ್ಮೇಲೆ ನನ್ ಒಂದ್ ಹದಿನೈದ್ ದಿನ ಕೂಡ ನನ್ ತವ್ರ ಮನೆ ಇದ್ದಿದ್ ನೆನಪೇ ಇಲ್ಲ ನನ್ಗೆ. ಹ್ಮ್ ಒಂದ್ ವಾರನೂ ಸರಿಯಾಗಿ ನಾನು ಇನ್ನ ಕೂಡ ಉಳ್ದಿದ್ದಿಲ್ಲ ಅಮ್ಮನ ಮನೆಯಲ್ಲಿ.
ಹದಿನೈದು ದಿನ ಉಳಿಲಿ, ಒಂದು ವಾರನೂ ಉಳಿಲಿಲ್ಲ ನೀವು.
ಇದೊಂದು ಕ್ವಶನ್ಗೆ ಆನ್ಸರ್ ಮಾಡ್ಬೇಕಾಗಿತ್ತು. ರಶ್ಮಿ ಶೆಟ್ಟಿ ಅವರು ಇಷ್ಟುದ್ದಕ್ಕೆ ಒಂದು ಕಾಮೆಂಟ್ ಹಾಕಿದ್ರು, ನನ್ಗೆ ಇಷ್ಟಿಷ್ಟುದ್ದ ಮೆಸೇಜ್ ಬಂದಾಗ ವ್ಲಾಗ್ ಅಲ್ಲಿ ಆನ್ಸರ್ ಮಾಡಿದ್ರೆ ಸರಿ ಹೋಗ್ತದೆ, ಕಾಮೆಂಟ್ ಅಲ್ಲಿ ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸ್ತದೆ. ಹಾಯ್ ವಿದ್ಯಾ, ನಾನು ನಿಮ್ಮ ಡೇ ಒನ್ ಇಂದ ಸಬ್ಸ್ಕ್ರೈಬರ್. ನನಗೆ ಒಂದು ಬೇಜಾರಂದ್ರೆ ನಿಮ್ಮ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡಿರೋರು ಎಲ್ಲರೂ ಲಕ್ಷ ಲಕ್ಷ ಅರ್ನ್ ಮಾಡ್ತಾ ಇದ್ದಾರೆ, ನಿಮ್ಗೆ ಇರೋ ಸಬ್ಸ್ಕ್ರೈಬರ್ಗಿಂತ ಕಡಿಮೆ ಕಮ್ಮಿ ಸಹ ಇದೆ ಅವ್ರ ಹತ್ರನು. ಅಂದ್ರೆ ನೀವು ಯಾಕೆ ಯಾವುದೇ ಪ್ರಾಡಕ್ಟ್ ಅನ್ನ ರಿವ್ಯೂ ಮಾಡಲ್ಲ, ಅದ್ರಲ್ಲಿ ಕೆಟ್ಟದ್ದು ಒಳ್ಳೇದು ಯಾವ ಪ್ರಾಡಕ್ಟ್ಸ್ ತಗೋಬೇಕು ಅದು ವ್ಯೂವರ್ಸ್ ಮೇಲೆ ಡಿಪೆಂಡ್ ಆಗಿರತ್ತೆ. ವಿದ್ಯಾ, ದೊಡ್ಡ ದೊಡ್ಡ ಆಕ್ಟರ್ಸ್ ಎಲ್ಲ ಮಾಡ್ತಾರೆ ವಿದ್ಯಾ, ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರತ್ತೆ. ಬಟ್ ಒಳ್ಳೆ ಇಲ್ಲ ಅಂತ ಸುಮ್ನೆ ಇರಲ್ಲ ಅವರು. ನೀವು ಒಬ್ರೇ ವಿದ್ಯಾ, ಫೈವ್ ಇಯರ್ಸ್ ಬ್ಯಾಕ್ ಹೇಗಿದ್ದೀರೋ ಇವಾಗ್ಲೂ ಹಾಗೆ ಇದ್ದೀರಾ. ಇದನ್ನ ನೆಗೆಟಿವ್ ಕಾಮೆಂಟ್ ಅನ್ಕೋಬೇಡಿ ವಿದ್ಯಾ. ನಿಜ ನನ್ಗೆ ಅನ್ಸತ್ತೆ ಯಾಕೆ ಇಷ್ಟು ಒಳ್ಳೆ ಅವಕಾಶನ ಯೂಸ್ ಮಾಡ್ಕೊಳ್ತಿಲ್ಲ ಅಂತ. ನೀವು ಏನೇ ಮಾಡಿದ್ರು ನೆಗೆಟಿವ್ ಕಾಮೆಂಟ್ ಇದ್ದೇ ಇರತ್ತೆ, ಅದಕ್ಕೆ ನೀವು ತಲೆ ಕೆಡ್ಸ್ಕೊಳ್ಬಾರ್ದು. ನೀವು ಇನ್ಕಮ್ನ ಹಾಳ್ ಮಾಡ್ ಹಾಳ್ ಮಾಡ್ಕೊಳ್ಬೇಡಿ ವಿದ್ಯಾ, ಪ್ಲೀಸ್ do something. ನಮ್ಗೆ ನೋಡ್ಬೇಕು ನೀವು ಮನೆ ತಗೊಳ್ಳೋದು, ಕಾರ್ ತಗೊಳ್ಳೋದು, ಸೈಟ್ ತಗೊಳ್ಳೋದು. Please one lakh subscriber, it's not easy thing, please use it, lots of love. Sorry ಬೇಜಾರಾಗಿದ್ರೆ ಅಂತ ಕಾಮೆಂಟ್ ಹಾಕಿದ್ದಾರೆ. Thank you thank you thank you so much Rashmi Shetty ಅವರೇ. ನನಗೆ ಈ ಮೆಸೇಜ್ ಓದಿದಾಗ ತುಂಬಾ ಖುಷಿ ಅಂತ ಅನಿಸ್ತು. ರೀಸನ್ ಇಷ್ಟೇನೆ, ಎಷ್ಟೊಂದು ಜನ ಅಂದ್ರೆ ನಾವು ಯಾವ್ದಾದ್ರೂ ಅಪರೂಪಕ್ಕೆ ಕೊಲಬ್ರೇಷನ್ ವಿಡಿಯೋ ಮಾಡಿದಾಗ ಅಂದ್ರೆ ನೆಗೆಟಿವ್ ಕಾಮೆಂಟ್ ಅನ್ನ ಬರೀತಾರೆ. ತುಂಬಾ ಕಡಿಮೆ, ಇನ್ನೊಬ್ರು ಖುಷಿನಲ್ಲಿ ಅವರು ಖುಷಿ ಪಡುವಂತದ್ದು ಬಹಳ ಬಹಳ ಕಡಿಮೆ. ನನ್ಗೆ ನಿಮ್ ಕಾಮೆಂಟ್ ನೋಡಿ ನಿಜಕ್ಕೂ ಕೂಡ ಖುಷಿ ಆಯ್ತು. ನೀವು ಏನ್ ಹೇಳಿದ್ರಿ ಅಲ್ವಾ, ನಾನು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಇಲ್ಲ ಅಂತಲ್ಲ. ನಾನು ಯಾಕೆ ಬ್ಯೂಟಿ ಪ್ರಾಡಕ್ಟ್ ಅನ್ನ ರಿವ್ಯೂ ಮಾಡೋದಿಲ್ಲ ಅಂತಂದ್ರೆ, ನಾನು ಯಾವತ್ತೂ ಕೂಡ ಮೇಕಪ್ ಮಾಡ್ಕೊಳ್ದೇ ಇರೋಳು, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ ಅಂತ ಮೇಕಪ್ ಎಲ್ಲ ಮಾಡ್ಕೊಂಡು ಬಂದ್ರೆ, ಅಂದ್ರೆ ಮೇಕಪ್ ಪ್ರಾಡಕ್ಟ್ ಅನ್ನೆಲ್ಲ ರಿವ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದೇನೋ ನನ್ನ ಮನ್ಸು ಒಪ್ಲಿಲ್ಲ. ಇವಿಷ್ಟು ಒಂದೆರಡು ಬಾರಿ ಪ್ರಾಡಕ್ಟ್ ಬಂದಿತ್ತು, ಅದನ್ನ ನಾನು ರಿಟರ್ನ್ ಕೊಟ್ಟಿದ್ದೆ, ಇಲ್ಲ ನಾನು ಯಾವುದೇ ಬ್ಯೂಟಿ ಪ್ರಾಡಕ್ಟ್ ಅನ್ನ ರಿವ್ಯೂ ಮಾಡೋದಿಲ್ಲ ಅಂತ. ಇನ್ನ ಒಂದು ಗೇಮಿಂಗ್ ಆ್ಯಪು ಅದು ಇದು ಎಲ್ಲ ಬರ್ತದೆ, ನಾನು ಯಾವುದೇ ಗೇಮಿಂಗ್ ಆ್ಯಪ್ಗಳನ್ನು ನಾನು ರಿವ್ಯೂ ಮಾಡೋದಿಲ್ಲ. ಇಷ್ಟೇನೆ, ನನ್ನಿಂದ ಯಾರಿಗೂ ಕೂಡ ಅಂದ್ರೆ ಹರ್ಟ್ ಆಗಬಾರ್ದು, ನನ್ನಿಂದ ಯಾರಿಗೂ ಮೋಸ ಆಗಬಾರ್ದು. ನಾನು ಇದನ್ನ ತುಂಬಾ ತಲೆನಲ್ಲಿ ಇಟ್ಕೊಳ್ತೀನಿ. ಯಾವುದೇ ಒಂದು ಪ್ರಮೋಷನ್ ವಿಡಿಯೋ ತಗೊಳ್ಳುವಾಗ್ಲೂ ನನ್ನಿಂದ ಇನ್ನೊಬ್ಬರಿಗೆ ಮೋಸ ಆಗಬಾರ್ದು. ನಾನು ಯಾವುದೇ ಒಂದು ಕೊಲಬ್ರೇಷನ್ ವಿಡಿಯೋ ತಗೊಂಡ್ರು ಅದು ನ್ಯಾಯವಾಗಿದ್ರೆ, ಅಂದ್ರೆ ಒಳ್ಳೇದಾಗಿದ್ರೆ ಮಾತ್ರ ನಾನು ತಗೊಳ್ಳುವಂಥದ್ದು. ನಾನು ದುಡ್ಡು ಮಾಡಬೇಕು ಅಂತ ಹೇಗೇಗೋ ದಾರಿನಲ್ಲಿ ನಾನು ಹೋಗಬಾರ್ದು ಅನ್ನೋದು ನಂದೊಂದು ಮೈಂಡ್ ಸೆಟ್ಟು. ಇನ್ನು ಸಾಕಷ್ಟು ಕೊಲಬ್ರೇಷನ್ ಬರ್ತದೆ, ಬೇರೆ ಬೇರೆ ಬ್ರ್ಯಾಂಡ್ ಆಗಿರ್ಬೋದು. ನಾನೇನಂತಂದ್ರೆ ಸ್ವಲ್ಪ ಅಂದ್ರೆ ಎಲ್ಲರೂ ವಿಡಿಯೋ ನೋಡ್ತಾರೆ ಅಂದ್ರೆ ಈ ತರ ಪ್ರಾಡಕ್ಟ್ ಅನ್ನೆಲ್ಲ ರಿವ್ಯೂ ಮಾಡ್ ಮಾಡಿದ್ರೆ ಅಂದ್ರೆ ನೋಡೋರಿಗೂ ಕೂಡ ಮುಜುಗರ ಅಂತ ಅನ್ಸ್ಬೋದು. ನನ್ನ ವಿಡಿಯೋನ ಮಕ್ಕಳು ನೋಡ್ತಾರೆ, ಎಲ್ಲರೂ ನೋಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ತುಂಬಾ ಕೊಲಬ್ರೇಷನ್ ಬಂದಾಗ ತುಂಬಾ ವಿಚಾರ ಮಾಡಿಬಿಟ್ಟು ವಿಡಿಯೋ ಮಾಡುವಂಥದ್ದು, ತಗೊಳ್ಳುವಂಥದ್ದು. ನಿಮ್ಮ ಕಾಮೆಂಟ್ ನೋಡಿ ಖುಷಿ ಆಯ್ತು. ನೀವು ಕೂಡ ಕಾರು, ಸೈಟು, ಮನೆಲ್ಲ ಖರೀದಿ ಮಾಡೋದು ನೋಡ್ಬೇಕು ಅಂತ ಅಂದ್ರಿ.
ನಮ್ಮ ವಿಡಿಯೋಸ್ದಿಂದ ಸಮಾಜಕ್ಕೆ ಒಳ್ಳೆ ಸಂದೇಶನೇ ಹೋಗ್ಬೇಕು, ಬಿಟ್ರೆ ಕೆಟ್ಟ ಸಂದೇಶ ಹೋಗ್ಬಾರ್ದು ಅನ್ನೋದನ್ನೇ ನಮ್ಮ ಇಂಟೆನ್ಷನ್.
ಹ್ಮ್ ಹ್ಮ್ ಇನ್ನ ಒಂದು, ನಾನು ಇದನ್ನ ಬ್ಯಾಡ್ ಕಮೆಂಟ್ ಅಂತ ಖಂಡಿತ ಓದಿಲ್ಲ. ನನಗೆ ನಿಮ್ ಕಮೆಂಟ್ ನೋಡಿ ನಿಜಕ್ಕೂ ಖುಷಿ ಆಯ್ತು. ಅಂದ್ರೆ ಇಷ್ಟು ಒಳ್ಳೆ ಮನ್ಸಿಂದ ನೀವು ಕಮೆಂಟ್ ಮಾಡಿದೀರಿ ಅಲ್ವಾ, ಹಾಗಾಗಿ ತುಂಬಾ ಖುಷಿ ಆಯ್ತು. ಹ್ಮ್
ನಮ್ಮ ಇನ್ಕಮ್ ಮಾಡಿಕೊಂಡು ನಾವು ದುಡ್ಡು ಮಾಡ್ಕೊಳ್ಳೋದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ದಾರಿ ಇತ್ತು ನಮಗೆ.
ಹ್ಮ್
ವ್ಯೂಸ್ ಮಾಡ್ಕೊಳ್ಳೋದು ಅಂದ್ರೆ ಈಗ ನಮ್ ನಾರ್ಮಲ್ ಆಗಿ ವ್ಯೂಸ್ ಬರ್ತಾ ಇದೆ, ಅದು ನ್ಯಾಯದ ವ್ಯೂಸೇ ನಮ್ಗೆ ಬರ್ತಾ ಇರೋದು.
ಹ್ಮ್ ಹ್ಮ್
ಕಡಿಮೆ ಬರ್ತಾ ಇದ್ರು ನಮ್ಗೆ ಬೇಜಾರಿಲ್ಲ, ಮುಂದೊಂದು ದಿನ ಒಳ್ಳೇದಾಗ ಒಳ್ಳೇದು ಬರ್ತದೆ ಅನ್ನೋದೊಂದು ನಮ್ ಕಾನ್ಫಿಡೆಂಟ್ ಇದೆ.
ಹ್ಮ್ ಆ ಹ್ಮ್ ಇನ್ನ ಒಂದೇನಂತಂದ್ರೆ ಯಾವತ್ತೂ ಕೂಡ ನನ್ನ ಜೀವನ ಹೀಗೆ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ನಮ್ಮಲ್ಲೂ ಕೂಡ ನಮ್ಮ ಜೀವನದಲ್ಲೂ ಬದಲಾವಣೆ ಎಲ್ಲ ಆದಾಗ ವ್ಯೂಸ್ ಆಗಬಹುದು, ಒಳ್ಳೆ ದಿನಗಳು ಬರಬಹುದು. ನಾನು ಈ ತರ ವಿಚಾರ ಮಾಡ್ತೀನಿ. ಆ
ಹಾಗಂತ ತುಂಬಾ ಗ್ಯಾಂಬ್ಲಿಂಗ್ ಆ್ಯಪ್ಸ್, ಬ್ಯೂಟಿ ಪ್ರಾಡಕ್ಟ್ಸ್ ಅಂಥದ್ದೆಲ್ಲ ತುಂಬಾ ಬರ್ತದೆ.
ಹ್ಮ್ ಹ್ಮ್ ಹಾ, ರಮ್ಮಿ ಇದು ಅದು ಇದು ಅಂತ ಸಿಕ್ಕಾಪಟ್ಟೆ ಗೇಮಿಂಗ್ ಆ್ಯಪ್ ಬರ್ತದೆ. ಸದ್ಯದಲ್ಲಿ ಒಬ್ರು ರಮ್ಮಿ ಆಟ ಆಡಿ ಹೋಗಿದ್ದು ಫುಲ್ ಇದಾಗಿತ್ತಲ್ಲ, ವೈರಲ್ ಆಗಿ.
ತುಂಬಾ ಹ್ಮ್ ಬ್ಯೂಟಿ ಪ್ರಾಡಕ್ಟು ಎಲ್ಲರಿಗೂ ಸೆಟ್ ಆಗುದಿಲ್ಲ.
ಹ್ಮ್
ಮನ್ ದೇವ್ರು ಕೊಟ್ಟಿದ್ದು ಚರ್ಮ ಮುಖ ಅದೆಲ್ಲ ಒಂದೇ ಸರ್ತಿ ಸಿಗೋದು, ಅದನ್ನ ಹಾಳು ಮಾಡ್ಕೊಳ್ಬಾರ್ದು.
ಸಿಗುವಂತದ್ದು. ಹಾ, ಎಲ್ಲೋ ಒಂದ್ ಕಡೆ ಭಯ.
ಒಳ್ಳೇದಾಗದೆ ಇದ್ರೂ ಬೇಜಾರಿಲ್ಲ, ಕೆಟ್ಟದಾಗಬಾರ್ದು ಅನ್ನೋ ಸಲುವಾಗಿ ನಾವು ಅದೆಲ್ಲ ಜಾಸ್ತಿ ಪ್ರಮೋಟ್ ಮಾಡೋದಿಲ್ಲ.
ಹ್ಮ್ ಪ್ರಮೋಟ್ ಮಾಡೋದಿಲ್ಲ. ಅಂದ್ರೆ ಎಲ್ಲರ ಸ್ಕಿನ್ನು ಕೂಡ ಒಂದೇ ತರ ಇರೋದಿಲ್ಲ. ನಾನೇನಾದ್ರೂ ತೋರ್ಸೋದು, ನೀವೇನಾದ್ರೂ ಹಚ್ಕೊಳ್ಳೋದು, ನಾಳೆ ಏನಾದ್ರೂ ಎಫೆಕ್ಟ್ ಆಗುವಂಥದ್ದು. ಹಾಗಾಗಿ ನಾನು ತುಂಬಾ ವಿಚಾರ ಮಾಡಿಬಿಟ್ಟು ಅಂದ್ರೆ ಕೊಲಬ್ರೇಷನ್ ಅನ್ನ ಹಿಡಿಯುವಂಥದ್ದು ತುಂಬಾ ಕಡಿಮೆ. ವರ್ಷದಲ್ಲಿ ಒಂದ್ ಎರಡು ಮೂರು ಕೊಲಬ್ರೇಷನ್ ಮಾಡೋ ಮಾಡಿದ್ರೆ ಜಾಸ್ತಿ ಅಷ್ಟೇನೆ.
ಹ್ಮ್
ಇವಿಷ್ಟು ಖುಷಿ ಆಯ್ತು ನಿಮ್ಮ ಕಾಮೆಂಟ್ ಓದಿ. ನೋಡೋಣ, ಆ ದೇವ್ರು ನೀವು ನೀವು ಇಷ್ಟು ಪ್ರೀತಿಯಿಂದ ಒಳ್ಳೇದ್ ಬಯಸಿದ್ರಿ ಅಲ್ವಾ, ಅಂಥದ್ದೊಂದು ದಿನ ನಮ್ಮ ಜೀವನದಲ್ಲೂ ಕೊಡ್ಬೋದು, ಸೈಟ್ ತಗೊಳ್ಳುವಂಥದ್ದು ಈ ತರ ಎಲ್ಲಾನು.
ಬಂದೇ ಬರ್ತದೆ.
ತುಂಬಾ ಆಸೆ ಕನ್ಸುಗಳಿದೆ, ಇಲ್ಲ ಅಂತ ಅಲ್ಲ. ನಾನು ಇಷ್ಟಕ್ಕೆ ಸೀಮಿತವಾಗಿದ್ದೀನಿ ಅಂತ ನಿಮ್ಗನ್ಸ್ಬೋದು. ನನ್ನಲ್ಲೂ ಕೂಡ ಸಾಕಷ್ಟು ಆಸೆ ಆಕಾಂಕ್ಷೆಗಳು ಎಲ್ಲಾನು ಕೂಡ ಇದೆ ಸ್ನೇಹಿತರೆ. ನಾನು ನಿಮ್ಮ ಹಾಗೆ ಮನುಷ್ಯಳಲ್ವಾ.
ಯೂಟ್ಯೂಬಿನ ಡಾರ್ಕ್ ರಿಯಾಲಿಟಿ ಕೂಡ ತೋರಿಸ್ತಾ ಇದ್ದೀವಿ.
ಹ್ಮ್
ಯಾಕಂದ್ರೆ ಕೆಲವು ಎಲ್ಲರೂ ಯೂಟ್ಯೂಬರ್ ನಂತರ ತುಂಬಾ ಕೋಟ್ಯಾಧಿಪತಿ ಆಗ್ಬಿಡ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ತುಂಬಾ ಜನರ ಮೈಂಡ್ ಸೆಟ್ ಏನಂತಂದ್ರೆ, ಅಂದ್ರೆ ನಮ್ ಸರ್ಕಲ್ ಅಲ್ಲೇ ಮಾತಾಡ್ತಾರೆ, ಇವ್ರಿಗೇನ್ ಕಡಿಮೆ, ಗಂಡ ದುಡಿತಾನೆ ಹೆಂಡತಿ ದುಡಿತಾಳೆ ಅಂತ. ರಿಯಾಲಿಟಿ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಯಾಕೆಂತಂದ್ರೆ ನಾವು ಯಾವತ್ತೂ ಕೂಡ ಅದನ್ನೆಲ್ಲ ಹೇಳ್ತಾ ಕುತ್ಕೊಂಡಿರೋದಿಲ್ಲ ಈ ತರ.
ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕಂತ ತುಂಬಾ ಜನ ಅನ್ಕೊಂಡಿದ್ದವರು ಇದ್ದಾರೆ.
ಹಾ
ಅವ್ರಿಗೂ ಕೂಡ ಮೈಂಡ್ ಅಲ್ಲಿ ಏನಿರ್ತದೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ನಂತರ ಲಕ್ಷ ಲಕ್ಷ ಇನ್ಕಮ್ ಬಂದ್ಬಿಡ್ತದೆ ಅಂತ.
ಹ್ಮ್ ಇನ್ನ ಒಂದೇನು ಅಂತಂದ್ರೆ ಲಕ್ಕು ಲಕ್ ಮೇಲೆ ಡಿಪೆಂಡ್ ಆಗ್ತದೆ. ಕೆಲವರಿಗೆ ತುಂಬಾ ಬೇಗನೆ ಸಕ್ಸಸ್ ಸಿಗ್ತದೆ, ಕೆಲವರಿಗೆ ಸಿಗೋದಿಲ್ಲ ಯೂಟ್ಯೂಬ್ ಅಲ್ಲಿ. ವ್ಯೂವರ್ಸ್ ಒಬ್ರು ನನ್ ಕೇಳ್ತಾ ಇದ್ರು, ನಿಮ್ಗೆ ಯೂಟ್ಯೂಬ್ ಇಂದ ದುಡ್ಡು ಬರ್ತದ ಅಂತ. ಇತ್ತೀಚೆಗೆ ಆರೇಳು ತಿಂಗಳನೇ ಆಯ್ತು, ಎರಡ್ ತಿಂಗಳಿಗೊಮ್ಮೆ ಈ ತರ ಪೇಮೆಂಟ್ ಬರ್ತಾ ಇದೆ. ನನ್ಗೂನು ಟೆನ್ಷನ್ ಆಗ್ತದೆ, ಇಲ್ಲ ಅಂತಲ್ಲ, ಹೀಗಾದ್ರೆ ಹೇಗೆ ಈ ತರ ಎಲ್ಲಾನು. ಏನ್ ಮಾಡೋದಲ್ವಾ, ಬಂದಿದ್ದ ದಿನನ ಎದುರಿಸ್ಬೇಕು ಅಂದ್ರೆ.
ಡೌನ್ಫಾಲ್ ಅನ್ನು ನೋಡ್ಬೇಕು, ಎಲ್ಲದೂ ನೋಡ್ಬೇಕು.
ಹ್ಮ್ ತುಂಬಾ ಸೋತಿದೀವಿ ಸ್ನೇಹಿತರೆ, ಇಲ್ಲ ಅಂತಲ್ಲ. ಹಾಗಂತ ದೇವರು ಹೊಟ್ಟೆ ಬಟ್ಟೆಗೆ ಯಾವತ್ತೂ ಕೂಡ ಕಡಿಮೆ ಮಾಡ್ಲಿಲ್ಲ. ಎಲ್ಲೂ ನಾವು ದುಡ್ಡು ಮಾಡಿರ್ಲಿಲ್ಲ ಅಂತಂದ್ರು ಭಗವಂತ ನಮ್ಮನ್ನ ಎಲ್ಲೂ ಕೈ ಬಿಡ್ಲಿಲ್ಲ. ಇದು ಒಂದು
ಕೈ ಚಾಚೋ ಪರಿಸ್ಥಿತಿ ಅಂತೂ ಮಾಡಿಲ್ಲ.
ಹಾ ಈ ತರ ನೋಡುವ, ಇನ್ನ ಏನಾದ್ರೂ ಮಾಡುವಂತಹ ಆಸೆ ಕನ್ಸುಗಳೆಲ್ಲ ಇದೆ.
ದೇವ್ರ ಹಣ ಕೊಡ್ಲಿಲ್ಲ ಆದ್ರೆ ಏನಾಯ್ತು, ಟ್ಯಾಲೆಂಟ್ ಕೊಟ್ಟಿದ್ದಾನೆ. ಹ್ಮ್ ಮನುಷ್ಯನಿಗೆ ಬೇಕಾಗೋದು ಆರೋಗ್ಯ, ಟ್ಯಾಲೆಂಟ್.
ನಮ್ಮ ನಾನೇನಕ್ಕಾದ್ರೂ ಹೇಳ್ತೀನಿ, ನಮ್ಮನೆಯವ್ರ ಹತ್ರ ಎಲ್ಲೂ ಸೇವಿಂಗ್ಸ್ ಆಗ್ತಾ ಇಲ್ಲ ರೀ ಇತ್ತೀಚಿನ ದಿನಗಳಲ್ಲಿ, ಎಲ್ಲೂ ಸೇವಿಂಗ್ಸ್ ಆಗ್ತಾ ಇಲ್ಲ, ಏನು ಜೀವನ ಅಂತ ಈ ತರ ಕೆಲವೊಮ್ಮೆ ಬೇಜಾರ್ ಮಾಡಿದಾಗ ನಮ್ಮನೆಯವ್ರು ಹೇಳ್ತಾರೆ, ನಿನ್ಗೆ ಭಗವಂತ ಇಷ್ಟ ಆದ್ರೂನು ಕೊಟ್ಟಿದ್ದಾರೆ, ತುಂಬಾ ಖುಷಿ ಪಡು, ಎಲ್ಲೂ ಅಂದ್ರೆ ಯಾರ ಹತ್ರನೂ ಕೈ ಚಾಚುವಂತ ಪರಿಸ್ಥಿತಿ ಕೊಟ್ಟಿಲ್ಲ ಅಲ್ವಾ ಅಂತ ಅಂತ ಈ ತರ ನಮ್ಗೆ ಸಮಾಧಾನ ಮಾಡ್ತಾರೆ ಅಲ್ವಾ ರೀ. ಸೋತಿದ್ದೀವಿ ಅಂತಂದ್ರೆ ಆ ತರ ಅಲ್ಲ, ಅಂದ್ರೆ ತುಂಬಾ ನಾವು ದುಡ್ದಿದ್ ದುಡ್ಡೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿದೀವಿ, ಆಸ್ಪತ್ರೆ ಅಲ್ಲಿ ಇಲ್ಲಿ ದೇವಸ್ಥಾನ ಅಂತ.
ಕೆಲವೊಮ್ಮೆ ಬೇಜಾರಾಗ್ತದೆ, ಇಲ್ಲ ಅಂತ ಅಲ್ಲ. ದಿನಗಳು ಹೀಗೆ ಇರೋದಿಲ್ಲ ಅಲ್ವಾ? ದೇವ್ರು ಕೂಡ ಕಣ್ತೆರೆದ್ರೆ ಎಷ್ಟೊತ್ತು ಬೇಡ ನಮ್ ಲೈಫಲ್ಲೂ ಕೂಡ ಬದಲಾವಣೆ ಆಗೋದಕ್ಕೆ. ಹಾಗಾಗಿ ನಾವು ಕಾಯ್ತಾನೆ ಇದೀವಿ. ಕರೆಕ್ಟಾ? ಮನೆಗೆ ಬೇಗ ಬಂದ್ರಿ?
ಹೇಳಿದ್ನಲ್ಲ ಮೂವಿಗೆ ಹೋಗ್ಬೇಕಂತ.
ನಿಮ್ಮ ಇದಿಷ್ಟು ಪ್ರಶ್ನೆಗೂ ಆನ್ಸರ್ ಮಾಡ್ಲಿಕ್ಕಿತ್ತು. ಇವತ್ತು ನಾನೇನೇ ಆನ್ಸರ್ ಮಾಡಿದ್ರು ಯಾವ್ದನ್ನು ನೆಗೆಟಿವ್ ಅಂತ ತಗೊಳ್ಳಿಲ್ಲ.
ಎಷ್ಟೇ ಕೋಟಿ ಹಣ ಮಾಡಿದ್ರು ಆರೋಗ್ಯ ಇಲ್ಲ ಅಂದ್ರೆ ಆ ಹಣ ಇದ್ದು ವೇಸ್ಟ್ ಆಗ್ತದೆ.
ಹ್ಮ್ ಇದು ನಿಜ.
ಕೆಲವೊಬ್ಬರು ಜೀವನೇ ಹೋಗ್ಬಿಡ್ತದೆ, ಕೋಟಿ ಹಣ ಮಾಡೇ ಹೋಗ್ಬಿಡ್ತಾರೆ.
ಹ್ಮ್ ನನ್ಗೇನ್ ಅನ್ಸ್ತದೆ ಗೊತ್ತ, ಇತ್ತೀ ಹ್ಮ್
ಕೈಕಾಲೆಲ್ಲ ನೆಟ್ಟಗಿದ್ರೆ ಅವನಂತ ಶ್ರೀಮಂತ ಯಾರೂ ಇಲ್ಲ.
ನಮಗೆ ಇತ್ತೀಚಿನ ದಿನಗಳಲ್ಲಿ ಏನನ್ಸ್ತಾ ಇದೆ ಗೊತ್ತಾ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಕುತ್ಕೊಂಡು ಯಾರೋ ಒಂದು ನೆಗೆಟಿವ್ ಮಾತಾಡೋದ್ ಮಾತಾಡ್ತಾರಲ್ವಾ, ಅದಕ್ಕಿಂತನೂ ಪರಿಸ್ಥಿತಿ ಎಲ್ಲ ಗೊತ್ತಿದ್ದು ಯಾರಾದ್ರೂ ನಮ್ಮವರೇ ನಮ್ಗೆ ಕಾಮೆಂಟ್ ಪಾಸ್ ಮಾಡ್ತಾರಲ್ವಾ, ಅದು ನನಗೆ ತುಂಬಾ ಹರ್ಟ್ ಆಗ್ತದೆ ಸ್ನೇಹಿತರೆ. ಅಂದ್ರೆ ಯಾಕೆ ಈ ತರ ಅಂತ ಅಂದ್ರೆ ಎಲ್ಲರೂ ಒಂದೇ ತರ ಇರೋದಿಲ್ಲ, ಅವ್ರವ್ರ ಮೈಂಡ್ ಸೆಟ್ ಒಂದೊಂದ್ ತರ ಇರ್ತದೆ, ಕಾಮೆಂಟ್ ಅನ್ನ ಪಾಸ್ ಮಾಡ್ತಾರೆ.
ಎಲ್ಲರೂ ಒಂದೇ ತರ ಹುಟ್ಟಿರುವುದಿಲ್ಲ.
ಹಾ, ಅವ್ರವ್ರ ಅವ್ರವ್ರ ಯೋಚನೆಗೆ ತಕ್ಕ ಹಾಗೆ ಅವರು ಕಮೆಂಟ್ ಪಾಸ್ ಮಾಡ್ತಾರೆ. ಏನ್ ಮಾಡೋದಕ್ಕಾಗೋದಿಲ್ಲ. ಅಂದ್ರೆ ಕೆಲ್ಸ ಮಾಡಿದ್ರು ಹೇಳ್ತಾರೆ, ಕೆಲ್ಸ ಇಲ್ದೇ ಇದ್ರು ಹೇಳ್ತಾರೆ ಈ ತರ.
ದುಡ್ಡು ಮಾಡಿದ್ರು ಹೇಳ್ತಾರೆ, ದುಡ್ಡು ಮಾಡ್ಲಿಲ್ಲ ಅಂದ್ರೂ ಹೇಳ್ತಾರೆ.
ನಮ್ಗೆ ಹಾ ದುಡ್ಡು ದುಡ್ಡು ಮಾಡಿದ್ದಾರೆ ಈ ತರ ಎಲ್ಲಾನು. ಹ್ಮ್ ಇನ್ನೊಬ್ಬರ ಲೈಫ್ ಅನ್ನ ಜಡ್ಜ್ ಮಾಡೋದು ತುಂಬಾ ಈಸಿ.
ಸರಿ,
ಯಾರೇ ಆಗಿರ್ಬಹುದು, ನಮ್ಮವ್ರಾಗಿರ್ಬಹುದು, ಹೊರಗಡೆ ಅವರಾಗಿರ್ಬಹುದು, ಅವು
ಒಳ್ಳೆಯವರಂತೂ ಖಂಡಿತ ಯಾರಿಗೂ ಜಡ್ಜ್ ಮಾಡಕ್ ಹೋಗುದಿಲ್ಲ, ಯಾಕಂದ್ರೆ ಅವ್ರ ಬುದ್ಧಿಶಕ್ತಿ ಇರ್ತದೆ.
ಹಾ ಇನ್ನೊಬ್ರ ಲೈಫ್ ಅನ್ನ ದೂರದಲ್ಲಿ ಕುತ್ಕೊಂಡು ಜಡ್ಜ್ ಮಾಡೋದು ತುಂಬಾ ಈಸಿ. ಆದ್ರೆ ಅವರೇ ಆ ಏನ್ ಹೇಳ್ತೀವಿ, ಆ ಕಷ್ಟದಲ್ಲಿ ಇರ್ತಾರಲ್ವಾ, ಅದನ್ನ ಎದುರಿಸಿದವರಿಗೆ ಮಾತ್ರ ಗೊತ್ತಿರ್ತದೆ. ಜಡ್ಜ್ ಮಾಡಿದಷ್ಟು ಈಸಿ ಆಗಿರೋದಿಲ್ಲ ಒಬ್ಬರ ಲೈಫು. ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನ ಒಂದೇನಂತಂದ್ರೆ ಏನಾದ್ರೂ ಕಾಮೆಂಟ್ ಇದ್ರೆ ಖಂಡಿತ ಕೇಳ್ಬಹುದು. ರಶ್ಮಿ ಅವರಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.